ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ನನಗಂತೂ ತುಂಬಾ ಖುಷಿಯಾಗಿದೆ. ನಾನು ಬಂದಿದ್ದೀನಿ ಅಂದರೆ ಏನಾರ ತುಂಬ ಒಳ್ಳೆ ಒಳ್ಳೆ ವಿಷಯಗಳನ್ನ ತಂದಿರ್ತೀನಿ. ಸೊ ಬುಧವಾರದ ಸಂಜೆ ಶುಭಾಶಯಗಳನ್ನ ಹೇಳ್ತಾ, ನನಗಂತೂ ಭಾರಿ ಖುಷಿಯಾಗಿದೆ. Because ಕೇಂದ್ರ ಸರ್ಕಾರದವರು ಸೋ ಕಾಲ್ಡ್ ತಿಹಾರ್ ಜೈಲ್ ಹಕ್ಕಿ ಆಗಿದ್ದಂಥ, ಈಗ ಡೆಪ್ಟಿ ಸಿ ಎಂ ಆಗಿರುವಂಥ ಅಲಿಯಾಸ್ ಬಂಡೆ, ಅಲಿಯಾಸ್ ಟ್ರಬಲ್ ಶೂಟರ್, ಅಲಿಯಾಸ್ ದ್ವೇಷ ರಾಜಕಾರಣ ಸಾಧಿಸುವಂಥ ಒಬ್ಬ ಅಯೋಗ್ಯ deputy C M alias nut bolt tight ಮಾಡ್ತೀನಿ ಅಂತ ಹೇಳಿದಂಥ ಅಲಿಯಾಸ್, ಸೊ ನಮ್ಮ ಉಪಮುಖ್ಯಮಂತ್ರಿಗೆ ಗ್ರೇಟೆಸ್ಟ್ ಸೆಟ್ ಬ್ಯಾಕ್. ಸೊ ರಾಮನಗರನ ಬೆಂಗಳೂರು ದಕ್ಷಿಣ ಅಂತ ಮಾಡ್ತೀನಿ ಅಂದಾಗ ನಾನು ಅವತ್ತು ಹೇಳಿದ್ದೆ, ನಿನ್ನ ಕೈಲಿ ಏಳು ಜನ್ಮ ಎತ್ತು ಬಂದರೂ ಇದು ಮಾಡೋಕ್ಕಾಗಲ್ಲ, ಮಾಡಪ್ಪ ಅಂತ. ಸೊ ಇದಕ್ಕೆ ಕೇಂದ್ರ ಸರ್ಕಾರ ವಿರೋಧ ವ್ಯಕ್ತಪಡಿಸಿದೆ. ಆ್ಯಂಡ್ then ಇದನ್ನ ತಾತ್ಕಾಲಿಕವಾಗಿ ಮುಂದೆ ಮಾಡ್ಬೋದು. ನಾನು ಹೇಳ್ತಾ ಇದ್ದೀನಲ್ಲ, ಇವನ್ ಇವರು ಭಾಳ ಕ್ರಿಮಿನಲ್ ಇದ್ದಾರೆ, ಏನೋ ಒಂದು ಮಾಡ್ತಾರೆ, ಆಯ್ತಾ? ಇವಾಗ ಕುಮಾರಸ್ವಾಮಿದು ಹದಿನೇಳು ಎಕರೆ ಅದೇ ಇದು ಅಂತ ಹೋಗಿ ಅಲ್ಲೂ ಏನು ಕಿಸಿಯಕ್ಕಾಗಿಲ್ಲ. ಸೊ ಇದು greatest set back. N D A government permission ಕೊಟ್ಟಿಲ್ಲ. ನಾನು ಅವತ್ತು ಹೇಳಿದ್ದೆ, ಉಪಮುಖ್ಯಮಂತ್ರಿ ಅಲಿಯಾಸ್ ಬಂಡೆ ಅಲಿಯಾಸ್ ತಿಹಾರ್ ಜೈಲ್ಗೆ ಹೋಗಿ ಬಾವುಟ ಹಾರಿಸಿದಂಥ ಏಕೈಕ ಕನ್ನಡಿಗ ಅಲಿಯಾಸ್ ಕನಕ್ಪುರದ ಶೂರಾದಿ ಶೂರ, ವೀರಾದಿ ವೀರ, ಹಿಂದೆ ಸಾತನೂರಿನ ಶೂರಾದಿ ಶೂರ, ವೀರಾದಿ ವೀರ, ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಹೇಳಿದಂಥ ನನ್ನ ಡಿ ಕೆ she ಅವರೇ, ನಿಮ್ಮ ಕೈಲಿ ಯಾವುದೂ ಆಗಲ್ಲ. ನಾನು ಅವತ್ತು ಹೇಳಿದ್ದೆ, ನೀನು ರಾಜ್ಯಕ್ಕೆ ಮಾತ್ರ ಉಪಮುಖ್ಯಮಂತ್ರಿ ಕಣಪ್ಪ, ನನ್ನ ಕುಮಾರಸ್ವಾಮಿ ಇವತ್ತು ದೇಶಕ್ಕೆ ಮಂತ್ರಿ, ನೀನು ಮಿಸ್ಟರ್ ಕುಮಾರಸ್ವಾಮಿ ಅಂತ ಹೇಳ್ದಲ್ಲ, ಅದಕ್ಕೆ ಮೂರು ಲಕ್ಷ ಅಧಿಕ ಮತಗಳಿಂದ ಜನ ಒದ್ದೋಡ್ಸಿದೀವಿ ನಿಮ್ಮನ್ನ ಮಂಡ್ಯದಿಂದ. ಬರೀ ಹಂಗಲ್ಲ, ಭಾಳ ಒದ್ದೋಡ್ಸಿದೀವಿ. ಇನ್ನು ಚಟ್ ಚನ್ನಪಟ್ಟಣ ಗೆದ್ದಿರ್ಬೋದು, ಇನ್ನೊಂದು ಗೆದ್ದಿರ್ಬೋದು, we are not least bothered. Next ಕನಕ್ಪುರಕ್ಕೆ doctor Manjunath ಅವರ ವೈಫ್ನ ನಿಲ್ಲಿಸ್ತೀವಿ, ಅಲ್ಲೂ ನಿನ್ನ ಡಾರ್ಕ್ ಡೆಡ್ ಹಾರ್ಸ್ ಮಾಡ್ತೀವಿ, ತಲೆ ಕೆಡಿಸ್ಕೋಬೇಡಪ್ಪ. ತಿಹಾರ್ ಜೈಲ್ಗೆ ಹೋಗಿ ಬಂದಂಥ ನನ್ನ ಡಿ ಕೆ ಶಿವಕುಮಾರ್ ಅಲಿಯಾಸ್ ಉಪಮುಖ್ಯಮಂತ್ರಿ ಅಲಿಯಾಸ್ ನಗರಾಭಿವೃದ್ಧಿ ಸಚಿವರು, ಅಂದರೆ ಬೆಂಗಳೂರಲ್ಲಿ ಬ್ರ್ಯಾಕೆಟು, ಅಲಿಯಾಸ್ ಜಲ ಸಂಪನ್ಮೂಲ ಭಾರೀ ಕೈಗಾರಿಕಾ ಭಾರೀ ಜಲಸಂಪನ್ಮೂಲ ಸಚಿವರು ಅಲಿಯಾಸ್ ಮೇಕೆ ದಾಟುನ ತೂರಾಡ್ಕೊಂಡು ಹಾರಾಡ್ಕೊಂಡು ಆ ಪಾದಯಾತ್ರೆ ಮಾಡಿದಂಥ ಕನಕಪುರದ ವೀರಾದಿ ವೀರ ಶೂರಾದಿ ಶೂರ, ಯಾವುದೇ ಕಾರಣಕ್ಕೂ ಆಗಲ್ಲ. ಒಂದು ಶಿವ್ ಶಿವಕುಮಾರ್ ಅವರೇ, ಇವತ್ತೂ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಟಿದಾಗ ಆ ಜಾಗದಲ್ಲಿ ಇರಲಿಲ್ಲ. ಕೇಳಿ, ಹೊಟ್ಟೆ ಕಿಚ್ಚು ಬಂದು ಕಾಂಗ್ರೆಸ್ ಅವ್ರು ಇಳಿಸಿದ್ರು. ಅಂತಹ ಸಂಸ್ಕೃತಿ ನಿಮ್ಮ ಕಾಂಗ್ರೆಸ್ ಪಕ್ಷದ್ದು. ಆದ್ರೂ ಕೆಂಗಲ್ ಹನುಮಂತಯ್ಯನವರೇ ವಿಧಾನಸೌಧ ಕಟ್ಸಿದ್ದು ಅಂತ ಇವತ್ತಿಗೂ ಹೇಳ್ತೀವಿ. ನಿಮ್ಮ ಯೋಗ್ಯತೆಗೆ ಅವ್ರದ್ದೊಂದು ಪ್ರತಿಮೆ ಇಲ್ಲ, ಇರಲಿ, ಆಯ್ತಾ? ವಿಕಾಸ್ ಸೌಧನ ಎಸ್ ಎಂ ಕೃಷ್ಣ ಅವ್ರು ಕಟ್ಸಿದ್ರು, ಆಯ್ತಾ? ಆ್ಯಂಡ್ then ಬೆಳಗಾಮಲ್ಲಿ ಬೆಳಗಾವಿಲಿ ಇವತ್ತು ಇದೆಯಲ್ಲ ಸುವರ್ಣಸೌಧ ಅದು ನನ್ನ ಹೆಮ್ಮೆಯ ಒಕ್ಕಲಿಗ, ನನ್ನ ಹೆಮ್ಮೆಯ ಕುಮಾರಣ್ಣ, ನನ್ನ ಹೆಮ್ಮೆಯ ಕುಮಾರ, ನನ್ನ ಹೆಮ್ಮೆಯ ಕುಮಾರಸ್ವಾಮಿ ಮಾಜಿ ಪ್ರಧಾನಿಯ ಮಗ ಕಟ್ಸಿದ್ರು. ಕೆ ಎಮ್ ಎಫ್ ಇವತ್ತೇನಾರು ಇದೆ ಅಂದರೆ ಅದು ರೇವಣ್ಣ. ಹಿಂಗೆ ನೆನ್ಪು ಮಾಡ್ಕೊ ಹೋಗ್ತೀವಿ. ನಿನ್ನನ್ನು ಏನಂತ ನೆನ್ಪು ಮಾಡ್ಕೊಳ್ಳವ? ತಿಹಾರ್ ಜೈಲ್ ಅಕ್ಕಿ ಅಂತ ನೆನ್ಪು ಮಾಡ್ಕೊಳ್ಳವ? ಅಥವಾ ದ್ವೇಷ ರಾಜಕಾರಣ ಮಾಡಿಸಿದಂಥ ಒಬ್ಬ ಶೂರಾದಿ ಶೂರ ಅಂತ ನೆನ್ಪು ಮಾಡ್ಕೊಳ್ಳೋಣವಾ? ಏನು ನೆನ್ಪು ಮಾಡ್ಕೊಳ್ಳೋಣ ಹೇಳು. ದಯವಿಟ್ಟು ಇನ್ನಾದ್ರೂ ಕರೆಕ್ಟಾಗಿ ರಾಜ ಅಪ್ಪಿ ತಪ್ಪಿ ಆಗ್ಬಿಟ್ಟಿದ್ದೀರ ಡೆಪ್ಟಿ ಸಿ ಎಮ್ಮು ಮಂತ್ರಿ ಎಲ್ಲ ನಿಮ್ಮಂಥವ್ರು you are not fit for anything. First ನೀವು ಮನುಷ್ಯರಾಗಿ, ಆಮೇಲೆ ಮಿಕ್ಕಿದಾಗಿ. ದಯವಿಟ್ಟು ತಿಹಾರ್ ಶಿವಕುಮಾರ್ ಅವರೇ, ನೀವು ಐವತ್ತೊಂಬತ್ತು ಜನ ರೆಡಿಯಾಗಿದ್ದೀರಾ, ನಿಮಗೆ ಗೊತ್ತಿಲ್ದಂಗೆ ಮೂವತ್ತೊಂಬತ್ತು ಜನ ರೆಡಿಯಾಗೋರೆ. ಅದು ಡೈರೆಕ್ಟ್ ಅಮಿತ್ ಶಾ ಲಿಂಕ್. ಅವ್ರು ಯಾರು ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲ ಅವ್ರು ಯಾರು ಅಲ್ಲ, ಮಿಕ್ಕಿದೊಂದು ಟೀಮೇ ರೆಡಿ ಇದೆ, ಆಯಿತಾ? ಸಿದ್ದರಾಮಯ್ಯ ಅವ್ರಿಗೆ ಈಗ ಹೆಂಗಾಗೋಗಿದೆ ಅಂದರೆ ಪುಟ್ಗೋಸಿ ವಿರೋಧ ಪಕ್ಷದ ನಾಯಕ ಅಂತ ನನ್ನ ಕುಮಾರಸ್ವಾಮಿ ಹೇಳಿದ್ರು ಸಿಟ್ಟಲ್ಲಿ, ಅದಕ್ಕೆ ನಾವು ಗೌರವ ಕೊಡ್ತೀವಿ. ವಿರೋಧ ಪ ಆ ಇದನ್ನೂ ಸಿಗೋದಿಲ್ಲ. ಒಂದು, ನೀವು ಬಿ ಜೆ ಪಿಗೆ ಹೋಗೋದಿಲ್ಲ, ಮುಖ್ಯಮಂತ್ರಿನೂ ಆಗೋದಿಲ್ಲ, ನಿಮ್ಗೆ ಯಾವುದೋ ಆಪ್ಷನ್ ಇಲ್ಲ. ಎರಡು, ದಯವಿಟ್ಟು ಇರೋ ಅಷ್ಟು ದಿನ ಒಂದಷ್ಟು ಒಳ್ಳೆ ಕೆಲಸ ಮಾಡಪ್ಪ. ಒಕ್ಕಲಿಗನಾಗಿ ಹುಟ್ಟಿದ್ಯಾ, ಹೆಮ್ಮೆ ಪಡೋ ಅಂಥ ಕೆಲಸ ಮಾಡಿ. ದೇವೇಗೌಡರು ಅಂದರೆ ಪ್ರಧಾನಮಂತ್ರಿ ಆಗಿದ್ರಪ್ಪ, ಕೃಷ್ಣ ಮೇಲ್ದಂಡೆ ಯೋಜನೆ ಅಂತೀವಿ. ಎಸ್ ಎಂ ಕೃಷ್ಣ ಅವರು ಅಂದರೆ Vikas Soudha, I T B T ಹರಿಕಾರ ಅಂತೀವಿ. ನನ್ನ ಕುಮಾರಸ್ವಾಮಿ ಅಂದರೆ ಗ್ರಾಮ ವಾಸ್ತವ್ಯದ ಹರಿಕಾರ, ಸುವರ್ಣಸೌಧ ಅಂತೀವಿ. ಬೇರೆ ಇದ್ರಲ್ಲಿ ತಗೊಂಡ್ರು ಕೆಲವೊಂದು ಈಗ ಏನೇ ನಮ್ಮದು ಬಿ ಜೆ ಪಿ ಜೊತೆ ಇದ್ರೂ ಅಶ್ವಥ್ ನಾರಾಯಣ್ ಅವರು ಹೈಯರ್ ಎಜುಕೇಷನ್ ಮಿನಿಸ್ ಇದರಲ್ಲಿ ಇದನ್ನು ತಂದರು ಅಂತೀವಿ. ಯಡಿಯೂರಪ್ಪ ಅವರು ಸೈಕಲ್ ಕೊಟ್ಟರು ಅಂತೀವಿ. ನಿನ್ನ ಏನು ಹೆಂಗೆ ಗುರ್ತು ಮಾಡ್ಬೇಕು ಹೇಳಿ? ಶಿವಕುಮಾರ್ ಅಲಿಯಾಸ್ ತಿಹಾರ್ ಜೈಲ್ಗೆ ಹೋಗಿ ಬಂದಿರೋ ಅಂಥ ಒಬ್ಬ ಏಕೈಕ ಕನ್ನಡಿಗರು ಮಂತ್ರಿ ಅಲಿಯಾಸ್ ಜಲಸಂಪನ್ಮೂಲ ಸಚಿವ. ಸೊ ದಯವಿಟ್ಟು ಶಿವಕುಮಾರ್ ಅವರೇ, ನಿಮ್ಮ ಕೈಲಿ ಏನೂ ಆಗಲ್ಲ. ರಾಮನಗರ ರಾಮನಗರವಾಗೇ ಇರಬೇಕು. ಯಾವುದೇ ಕಾರಣಕ್ಕೂ ಬೆಂಗಳೂರು ದಕ್ಷಿಣ ಆಗೋದಕ್ಕೆ ನಾವಂತೂ ಬಿಡಲ್ಲ. ನೀವು ನೂರಾರು ಪ್ರಯತ್ನ, ಶತ ಪ್ರಯತ್ನ ಮಾಡಿ, it's A time ವ್ಯರ್ಥ ಅಂತ ಹೇಳ್ತಾ, ಸೊ ಇವತ್ತು ನನಗೆ ತುಂಬ ಖುಷಿಯಾಗಿದೆ, ತುಂಬ ತುಂಬಾ ಖುಷಿಯಾಗಿದ್ದೀನಿ. Because ಇನ್ನು ನಿಮ್ಗಳಿಗೆ ಇನ್ನು ಎಷ್ಟು ಕುಮಾರಸ್ವಾಮಿಗೆ, ದೇವೇಗೌಡರಿಗೆ ನೀವು ಮಾಡಿರೋದು ಒಂದ ಎರಡ ಇರಲಿ. I am very very happy. A greatest, ಇದಕ್ಕಿಂತ ಅವಮಾನ ಇನ್ನೊಂದಿಲ್ಲ. A greatest setback of D K Shivakumar ಅಪೂರ್ವ ಸಹೋದರ. ನಮಸ್ಕಾರ.